ಹಾಯ್ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಲಿ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತು ನಮ್ಮ ಮನೆಯಲ್ಲಿ ಘಮ ಘಮ ಸಾಂಬಾರು ಪುಡಿ ಮಾಡೋದು ಯಾವ ಥರ ಅಂತ ನೋಡೋಣ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ, ಸಾಂಬಾರು ಪುಡಿ ಮಾಡೋದು ಯಾವ ಥರ ಅಂತ ನೋಡೋಣ. ಹಾಗೆ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ನಾನು ಸ್ಟವ್ ಆನ್ ಮಾಡಿ ಒಂದು ಸಣ್ಣ ಕಡಾಯನ್ನು ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ. ಅದಕ್ಕೆ ಒಂದು ಕಪ್ಪು ಆಗುವಷ್ಟು ಧನಿಯಾ ಕಾಳು ಹಾಕಿ ಗೋಲ್ಡನ್ ಕಲರ್ ಆಗೋವರೆಗೂ ಸಣ್ಣ ಉರಿಯಲ್ಲಿ ಹುರಿತಾ ಇದ್ದೀನಿ ನಾನಿಲ್ಲಿ. ನೋಡ್ಬೋದು ನೀವು.
ಹುರಿದ ಧನಿಯಾ ಕಾಳನ್ನು ಒಂದು ಪ್ಲೇಟ್ನಲ್ಲಿ ಹಾಕಿ.
ಈಗ ಅದೇ ಕಡಾಯಿಗೆ ನಾನು ಒಂದು ನಾಲ್ಕು ಸ್ಪೂನು ತೊಗರಿಬೇಳೆ, ಎರಡು ಸ್ಪೂನ್ ಕಡಲೆಬೇಳೆ, ಒಂದೂವರೆ ಸ್ಪೂನು ಹೆಸ್ರು ಕಾಳು, ಹಾಗೆ ಒಂದು ಸ್ಪೂನು ಜೀರಿಗೆ, ಒಂದು ಹಿಡಿಯಷ್ಟು ಕರಿಬೇವು ಹಾಕಿ ಇಲ್ಲಿ ಕೆಂಪಗೆ ಆಗೋವರೆಗೂ ಸಣ್ಣ ಉರಿಯಲ್ಲಿ ನಾನು ಹುರಿತಾ ಇದ್ದೀನಿ. ತೋರಿಸ್ತೀನಿ ನಿಮಗೆ ಯಾವ ಥರ ಹುರಿದ ಮೇಲೆ ಕಾಣುತ್ತೆ ಅಂತ. ನೋಡ್ಬೋದು ನೀವಿಲ್ಲಿ. ಸ್ವಲ್ಪ ಟೈಮ್ ಕೊಟ್ಟು ಮನೆಯಲ್ಲೇ ಈಸಿಯಾಗಿ ನಾವು ಸಾಂಬಾರು ಪುಡಿ ಮಾಡ್ಕೋಬೋದು. ಈಗ ಹುರಿದ ಎಲ್ಲವನ್ನು ನಾನು ಮತ್ತೆ ಅದೇ ಪ್ಲೇಟಿಗೆ ಹಾಕಿದ್ದೀನಿ. ಈಗ ಅದೇ ಕಡೆಯಕ್ಕೆ ಒಂದು ಚಮಚ ಮೆಣಸು, ಅರ್ಧ ಚಮಚ ಮೆಂತ್ಯಕಾಳು, ಹಾಗೆ ಒಂದು ಐದು ಲವಂಗ ಹಾಕಿ ಇದನ್ನು ನಾನು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ನೋಡಿ, ಈಗ ಹುರಿದಿದೆ. ಇದನ್ನು ಅದೇ ಪ್ಲೇಟಿಗೆ ಎತ್ತಿ ಹಾಕಿ ಈಗ ಅದೇ ಕಡೆಯಕ್ಕೆ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಒಂದು ಬೌಲಷ್ಟು, ಯಾವ ಬೌಲಲ್ಲಿ ಮಾಡಿದ್ದು ನೋಡು ಅದೇ ಬೌಲಲ್ಲಿ ಹಾಕಿದ್ದೀನಿ.
ಧನಿಯಾ ಕಾಳು
ಈಗ ಅದಕ್ಕೆ ಒಂದು ಅರ್ಧ ಚಮಚ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾವ ಥರ ಅಂದರೆ ಗರಿ ಗರಿಯಾಗಿ ಹುರ್ಕೋಬೇಕು. ಈಗ ಎಲ್ಲ ಹುರಿದು ಇಟ್ಕೊಂಡಿರುವ ನಾನು ಹುರಿದ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ.
ಅದೇ ಪ್ಲೇಟ್ನಲ್ಲಿ
ತೋರಿಸ್ತೀನಿ ನಿಮಗೆ ಯಾವ ಥರ ಹುರಿದಿದ್ದೀನಿ ಎಲ್ಲ ಸಾಮಗ್ರಿಗಳನ್ನಂತ. ನೋಡ್ಬೋದು ನೀವಿಲ್ಲಿ. ಧನಿಯಾ ಕಾಳು ಗೋಲ್ಡನ್ ಕಲರ್ ಆಗಿದ್ದಾವೆ. ಈಗ ಕಾಳೆಲ್ಲ ಕೆಂಪು ಕೆಂಪಗೆ ಕಾಣಿಸ್ತಾ ಇದೆ, ನೋಡ್ಬೋದು ನೀವು ಇಲ್ಲಿ. ಕರಿಬೇವನ್ನು ನೋಡಿ, ಫ್ರೆಶ್ ಮಾಡಿದರೆ ಪುಡಿ ಪುಡಿ ಆಗ್ತಿದೆ. ಈ ಥರ ಹುರ್ಕೋಬೇಕು ಕ್ರಿಸ್ಪಿಯಾಗಿ. ಈಗ ಮೆಣಸಿನ್ಕಾಯಿ ನೋಡಿ ನೋಡು, ಫ್ರೆಶ್ ಮಾಡಿದರೆ ಪುಡಿ ಪುಡಿ ಆಗಬೇಕು. ನೋಡಿದ್ರಲ್ವ ಎಲ್ಲ ಸಾಮಗ್ರಿಗಳನ್ನು ಯಾವ ಥರ ಹುರ್ಕೋಬೇಕಂತ. ಸ್ಟೆಪ್ ಬೈ ಸ್ಟೆಪ್ಪು ಹುರ್ಕೊತ ಇರ್ಬೇಕು ಇವನ್ನ. ಈಗ ಇದನ್ನು ಎಲ್ಲ ಮಿಕ್ಸ್ ಮಾಡಿ ನಾವು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡೋಣ. ತೋರಿಸ್ತೀನಿ ನಿಮಗೆ ಯಾವ ಥರ ಅಂತ. ಇಲ್ಲಿ ನಾನು ಎರಡು ಬ್ಯಾಚು ಪುಡಿ ಮಾಡ್ತಾಯಿದ್ದೀನಿ. ಈಗ ಎಲ್ಲ ಮಿಕ್ಸ್ ಮಾಡಿದ ಸಾಮಗ್ರಿಗಳನ್ನು ಮಿಕ್ಸಿಗೆ ಹಾಕಿ ಈಗ ಇದಕ್ಕೆ ಚಿಟಿಕೆಯಷ್ಟು ಹಿಂಗು ಹಾಕಿ ಸ್ವಲ್ಪ ಅರಿಶಿಣ ಹಾಕಿ ನಾವು ಸಣ್ಣಗೆ ರುಬ್ಕೋಬೇಕಾಗುತ್ತೆ. ತೋರಿಸ್ತೀನಿ. ಮಿಕ್ಸಿಗೆ ಹಾಕಿದ್ದಾಯಿತು. ಈಗ ನೋಡಿ, ಮನೆಯಲ್ಲೇ ಮಾಡಿದ ಸಾಂಬಾರು ಪುಡಿ ಯಾವ ಥರ ಬಂದಿದೆ ಅಂತ ನೋಡಿ. ಹೊರಗಡೆ ನಾವು ಸುಮ್ಮನೆ ದುಡ್ಡು ಕೊಟ್ಟು ತರ್ತೀವಿ, ಅದರಲ್ಲಿ ಏನು ಅಷ್ಟೊಂದು ದಮ್ಮಿರಲ್ಲ.
ಈಗ ಅದೇ ಮತ್ತು ಜಾರ್ಗೆ ನಾನು ಉಳಿದ ಎಲ್ಲ ಸಾಮಗ್ರಿಗಳನ್ನು ಹಾಕಿ ನೆಕ್ಸ್ಟು ರೌಂಡಿಗೆ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವು. ಇಲ್ಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರ ಕಮ್ಮಿ ಆಯಿತು. ಹಾಗಾಗಿ ನಾನು ಮತ್ತೆ ಇಲ್ಲಿ ಒಣ ಖಾರ ಹಾಕ್ತಾಯಿದ್ದೀನಿ. ಹಾಗೆ ಚಿಟಿಕೆಯಷ್ಟು ಇಂಗು ಮತ್ತು ಅರಿಶಿಣ. ನೀವು ಅರಿಶಿಣ ಬದಲು ನೀವು ಅರಿಶಿಣ ಕೊಂಬು ಹಾಕಿದರೂ ಇನ್ನೂ ಒಳ್ಳೆಯದು. ಇಲ್ಲಿ ನಾನು ಖಾರ ಮನೆಯಲ್ಲೇ ಕುಟ್ಟಿರುವಂಥ ಖಾರನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇದನ್ನು ಎರಡನೇ ರೌಂಡ್ ಹಾಕಿ ತೋರಿಸ್ತೀನಿ ನಿಮಗೆ ಯಾವ ಥರ ಆಗಿದೆ ಅಂತ. ಒಂಚೂರು ಕಲರ್ ಬಂದಿದೆ. ಇಲ್ಲಿ ನಾನು ಎರಡು ಬ್ಯಾಚ್ ಮಾಡಿದ್ನಿ ಅಲ್ವಾ, ಅದೇ ಪುಡಿನ ನಾನಿಲ್ಲಿ ಒಂದು ಪ್ಲೇಟಿಗೆ ಹಾಕಿ ಎರಡನ್ನು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಸ್ವಲ್ಪ ತಣ್ಣಗೆ ಆಗಲು ಬಿಡಬೇಕು. ತಣ್ಣಗೆ ಆದಮೇಲೆ ಇದನ್ನು ಒಂದು ಬಾಕ್ಸ್ಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ಇದು ಒಂದು ತಿಂಗಳವರೆಗೂ ನೀವು ಇಟ್ಕೋಬೋದು, ಏನು ಹಾಳಾಗೋದಿಲ್ಲ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ and thank you for watching.